ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತದ ಎದುರು ಮತ್ತೊಮ್ಮೆ ಮಂಡಿ ಊರಿದ ಪಾಕಿಸ್ತಾನ. ಇನ್ನು ಟೀಮ್ ಇಂಡಿಯಾಗೆ ರೋಚಕ ಗೆಲುವು. ಹೌದು ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅಮೆರಿಕದ ನ್ಯೂಯಾರ್ಕ್ನ ನಾಸಾವ್ ಕೌಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ 2024ರ ICC T20 ವಿಶ್ವಕಪ್ನ 19ನೇ ಪಂದ್ಯದಲ್ಲಿ ಪಾಕಿಸ್ತಾನ ಎದುರು ಭಾರತ ಸಾಧಾರಣ ಮೊತ್ತ ಕಲೆ ಹಾಕಿತು. ಇನ್ನು ಕೇವಲ 119 ರನ್ಗೆ ಟೀಮ್ ಇಂಡಿಯಾ ಆಲ್ಔಟ್ ಕೂಡ ಆಯಿತು. ಈ ಗುರಿಯನ್ನು ಬೆನ್ನಟ್ಟಿದ ಪಾಕಿಸ್ತಾನ ಮತ್ತೊಮ್ಮೆ ಸೋಲು ಕಂಡಿದೆ. ಟೀಮ್ ಇಂಡಿಯಾ ಬೌಲರ್ಸ್ಗಳ ಅಬ್ಬರಕ್ಕೆ ಪಾಕ್ ಪತನಗೊಂಡಿದೆ ಅಂತಲೇ ಹೇಳಬೇಕು. ಹೌದು ಸ್ನೇಹಿತರೆ, ಕಡಿಮೆ ಟಾರ್ಗೆಟ್ ಇದ್ದರೂ ಗುರಿ ಮುಟ್ಟಲಾಗದೆ ಮತ್ತೊಮ್ಮೆ ಟೀಮ್ ಇಂಡಿಯಾ ಎದುರು ಮಂಡಿ ಊರಿದೆ ಪಾಕಿಸ್ತಾನ. 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 113 ಗಳಿಸುವಷ್ಟೇ ಸಾಧ್ಯವಾಯಿತು. ಇನ್ನು ಟೀಮ್ ಇಂಡಿಯಾದ ಬೌಲರ್ಗಳ ಅಬ್ಬರಕ್ಕೆ ಪಾಕ್ ಪುಡಿ ಪುಡಿ ಆದರೆ ಆಗಿದೆ. 120 ರನ್ಗಳನ್ನು ಯಾರು ಬೇಕಾದರೂ ಚೇಸ್ ಮಾಡ್ತಾರೆ. ಅಂಥದ್ರಲ್ಲಿ ಪಾಕಿಸ್ತಾನ ಸುಲಭವಾಗಿ ಪಾಕ್ ಗೆಲ್ಲುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಪಾಕ್ ಹೀನಾಯವಾಗಿ ಸೋಲು ಕಂಡಿದೆ ಮತ್ತು ಬೂಮ್ರಾ, ಸಿರಾಜ್, ಪಾಂಡ್ಯ ಮತ್ತು ಅಕ್ಷರ್ ಪಟೇಲ್ ಬೌಲಿಂಗಿಗೆ ಪಾಕ್ ಬ್ಯಾಟರ್ಸ್ ಪೆವಿಲಿಯನ್ ಪರೇಡ್ ನಡೆಸಿದರು. ಇನ್ನು 5ನೇ ಓವರ್ನಲ್ಲಿ ಬೂಮ್ರಾ ಬಾಬರ್ ಆಜಮ್ ವಿಕೆಟ್ ಪಡೆದರು ಮತ್ತು 6 ಓವರ್ನಲ್ಲಿ ಪಾಕಿಸ್ತಾನ ಒಂದು ವಿಕೆಟ್ ಕಳೆದುಕೊಂಡು 35 ರನ್ ಗಳಿಸಿತ್ತು. ಇನ್ನು 11ನೇ ಓವರ್ನಲ್ಲಿ ಪಾಕಿಸ್ತಾನ ಎರಡನೇ ವಿಕೆಟ್ ಕಳೆದುಕೊಂಡಿತು. ಅಕ್ಷರ್ ಪಟೇಲ್ ಉಸ್ಮಾನ್ ಖಾನ್ ಅವರನ್ನು LBW ಮಾಡುವ ಮೂಲಕ ಇನ್ನು ಫಖರ್ ಜಮಾನ್ ಕ್ಯಾಚ್ ನೀಡಿದರು. 15ನೇ ಓವರ್ನಲ್ಲಿ ಮೊದಲನೇ ಎಸೆತದಲ್ಲಿ ರಿಜ್ವಾನ್ ಅವರನ್ನು ಬೂಮ್ರಾ ಕ್ಲೀನ್ ಬೌಲ್ಡ್ ಮಾಡಿದರು. ಇನ್ನು 44 ಎಸೆತಗಳಲ್ಲಿ 31 ರನ್ ಗಳಿಸಿದ್ದ ರಿಜ್ವಾನ್ ಕೂಡ ಔಟ್ ಆದರು. ಇನ್ನು ಪಾಕಿಸ್ತಾನದ ಮ್ಯಾಜಿಕ್ ಬೌಲಿಂಗ್ ಪ್ರದರ್ಶನ ಮಾಡಿದ ನಸೀಂ ಶಾ ಟೀಮ್ ಇಂಡಿಯಾದ ಬ್ಯಾಟರ್ಗಳನ್ನು ರನ್ ಹೊಡೆಯದಂತೆ ಕಟ್ಟಿ ಹಾಕಿದರು. ಜವಾಬ್ದಾರಿಯುತ ಬ್ಯಾಟಿಂಗ್ ಮಾಡಿದ ರಿಷಬ್ ಪಂತ್ ಕುಸಿದ ಭಾರತಕ್ಕೆ ನೆರವಾದರು ಮತ್ತು ಟಾಸ್ ಸೋತು ಬ್ಯಾಟಿಂಗ್ ಇಳಿದ ಟೀಮ್ ಇಂಡಿಯಾ ಪರ ನಾಯಕ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಇನ್ನಿಂಗ್ಸ್ ಆರಂಭಿಸಿದರು. ಆದರೆ ಈ ಜೋಡಿ ಉತ್ತಮ ಅಡಿಪಾಯ ಹಾಕುವಲ್ಲಿ ಎಡವಿದರು. ಇನ್ನು ಅದೇನಾಗಲಿ, ನಮ್ಮ ಇಂಡಿಯಾ ಆದರೆ 6 ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ.